Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮಂಡ್ಯ ಸ್ಟೈಲ್ ರಾಗಿ ಮುದ್ದೆ ಮತ್ತೆ ಮೊಟ್ಟೆ ಸಾಂಬಾರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ಸಿಂಪಲ್ ಆಗಿ ಯಾವುದೇ ಸಾಂಬಾರ್ ಇಲ್ಲ ಅಂತಂದಾಗ ಬೇಗ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳೋ ಅಂತಹ ಮೊಟ್ಟೆ ಸಾಂಬಾರ್ನ ಮಾಡ್ತಾ ಇದ್ದೀನಿ. ಜಾಸ್ತಿ ಐಟಮ್ ಎಲ್ಲ ಏನು ಬೇಕಾಗಿಲ್ಲ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇಲ್ಲಿ ಒಂದು ಆರು ಮೊಟ್ಟೆ ತಗೊಂಡಿದ್ದೀನಿ ನಾನು. ಮತ್ತೆ ಒಂದು ಇಂಚು ಚಕ್ಕೆ, ಮತ್ತೆ ಒಂದು ನಾಲ್ಕು ಲವಂಗ, ಒಂದು ಅರ್ಧ ಹೋಳು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ, ಒಂದು ಸ್ಪೂನ್ ಕಡಲೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಸಾಂಬಾರ್ ಪೌಡ್ರು ಖಾರಕ್ಕೆ ತಕ್ಕಷ್ಟು, ಎರಡು ಈರುಳ್ಳಿ ತಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ಚಕ್ಕೆ, ಲವಂಗ ಮತ್ತೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಮಸಾಲೆನ ಎಲ್ಲ ಫುಲ್ ಇಷ್ಟನ್ನು ರೌಂಡ್ ರುಬ್ಕೊಂಡು ಬರಬೇಕು. ನೋಡಿ, ಸಾಂಬಾರ್ ಪೌಡರ್ ಹಾಕೋತಾ ಇದ್ದೀನಿ. ಇದು ಹಸಿಮೆಣಸಿಕಾಯಿ ಪುಡಿ, ಧನಿಯಾ ಪುಡಿ ಅಲ್ಲ, ಮಟನ್ ಸಾಂಬಾರ್ ಪೌಡ್ರು, ತರಕಾರಿ ಸಾಂಬಾರ್ ಮಾಡ್ತೀವಲ್ಲ ಆ ಪೌಡ್ರ್ ಇದು. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಈಗ ಮಸಾಲೆ ರುಬ್ಕೊಂಡ್ಬರ್ತೀನಿ. ನೋಡಿ, ಮಸಾಲೆ ರೆಡಿಯಾಗಿದೆ. ಈ ರೀತಿ ರುಬ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಮಸಾಲೆ ಸಾಕು ಇದಕ್ಕೆ, ಜಾಸ್ತಿ ಇನ್ನೇನು ಮಸಾಲೆ ಬೇಡ. ಬನ್ನಿ ಇವಾಗ ಪಾತ್ರೆ ಇಡ್ತೀನಿ, ಒಗ್ಗರಣೆ ಮಾಡೋಣ. ನಾವು ಮೊಟ್ಟೆ ಸಾಂಬಾರ್ ಮಾಡ್ಬೇಕಾದ್ರೆ ಪಾತ್ರೆ ಸ್ವಲ್ಪ ಅಗಲಾಗಿರೋದೇ ತಗೋಬೇಕು. ಅದಕ್ಕೆ ಇಲ್ಲಿ ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದರಿಂದ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು ಅವೆಲ್ಲ ಏನು ಹಾಕ್ಬಾರ್ದು ಮೊಟ್ಟೆ ಸಾಂಬಾರ್ಗೆ, ಬರೀ ಈರುಳ್ಳಿ ಅಷ್ಟೇ ಹಾಕ್ಬೇಕು. ನಮ್ಮ ಮಂಡ್ಯ ಕಡೆ ಹೀಗೆ ಮಾಡೋದು ನಾವು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ತುಂಬಾನೇ ಟೇಸ್ಟ್ ಇರುತ್ತೆ ರಾಗಿ ಮುದ್ದೆಗೆ. ನೋಡಿ, ಈರುಳ್ಳಿ ಇಷ್ಟು ಕೆಂಪುಗೆ ಫ್ರೈ ಆಗಬೇಕು, ಗರ್ಗರಿಯಾಗಿ. ಇವಾಗ ನಾನಿಲ್ಲಿ ಮಸಾಲೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲೆ ಹಾಕಿದ್ಮೇಲೆ ಒಂದ್ ನಿಮಿಷ ಈ ರೀತಿ ಫ್ರೈ ಮಾಡ್ಕೋಬೇಕು ಮಸಾಲೆನ.
ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ ಮೊಟ್ಟೆ ಸಾಂಬಾರು. ಇವಾಗ ನಾನಿಲ್ಲಿ ನೋಡಿ ಖಾರ ಎಲ್ಲ ಫ್ರೈ ಆಗಿದೆ. ಇವಾಗ ಇಲ್ಲಿ ಜಾರ್ಗೆ ಸ್ವಲ್ಪ ನೀರು ಹಾಕೊಂಡು ನಾನು ನೀರು ಎಷ್ಟು ಬೇಕಷ್ಟು ಮೊಟ್ಟೆ ಸಾಂಬಾರ್ಗೆ ಹಾಕೋತಾ ಇದ್ದೀನಿ. ಮೊಟ್ಟೆ ಎಷ್ಟು ಹಾಕ್ತೀರಾ ಮತ್ತೆ ಎಷ್ಟು ಬೇಕು ಸಾಂಬಾರ್ನ ನೋಡ್ಕೊಂಡು ನೀವು ನೀರು ಹಾಕೋಬೇಕು. ಇದು ಗಟ್ಟಿ, ಇವಾಗ ಇನ್ನೂ ಸ್ವಲ್ಪ ನೀರು ಹಾಕೊಬೇಕು. ಸ್ವಲ್ಪ ತೆಳ್ಳೆ ಇರಬೇಕು. ಮೊಟ್ಟೆ ಹಾಕಿದ ನಂತರ ಸಾಂಬಾರ್ ಬೆಂದು ಮತ್ತೆ ಗಟ್ಟಿ ಆಗುತ್ತೆ. ಇವಾಗ ನೋಡಿ, ನಾನು ಇಷ್ಟು ನೀರು ಹಾಕೊಂಡಿದ್ದೀನಿ. ಇಷ್ಟು ಬೇಕು ಸಾಂಬಾರು. ಇದೇ ರೀತಿನೇ ಇರಬೇಕು ಸಾಂಬಾರು. ಸ್ವಲ್ಪ ಬೆಂದ್ರೆ ಇನ್ನೂ ಗಟ್ಟಿ ಆಗುತ್ತೆ. ಇವಾಗ ಚೆನ್ನಾಗಿ ಕುದಿ ಬರ್ಲಿ ಇದು. ಕ್ಲೋಸ್ ಮಾಡೋಣ ಇದನ್ನ. ಒಂದ್ ಎರಡು ನಿಮಿಷ ಕುದಿ ಬರೋಷ್ಟು ಕ್ಲೋಸ್ ಮಾಡೋಣ. ಸಾಂಬಾರ್ ನೋಡಿ ಈ ರೀತಿ ಕುದೀತಾ ಇದೆ. ಇವಾಗ ಕಮ್ಮಿ ಉರಿ ಇಟ್ಕೊಳ್ಳೋಣ. ಉರಿ ಯಾವಾಗಲೂ ಕಮ್ಮಿ ಇರಬೇಕು. ನಾವು ಮೊಟ್ಟೆ ಹಾಕೋದಕ್ಕೂ ಮುಂಚೆ ಮೀಡಿಯಂ ಉರಿ ಇಟ್ಕೊಳ್ಳೋಣ. ಇವಾಗ ಮೊಟ್ಟೆನ ನಾವು ಯಾವುದೇ ಸಾಂಬಾರು ಮಾಡ್ಬೇಕಾದ್ರೆ ಬೇರೆ ಬೇರೆ ಡಿವೈಡ್ ಆಗಿ ನಾವು ತಗೋಬೇಕು ಅಂತಾರೆ ಈ ಥರ ಬಾಯಾಗ್ಲಾಗಿರೋದೇ ತಗೋಬೇಕು. ಇವಾಗ ನಾನು ಒಂದೊಂದೇ ಮೊಟ್ಟೆ ಹಾಕ್ತಾ ಇದ್ದೀನಿ. ಆರು ಮೊಟ್ಟೆ ತಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಎರಡು ನಿಮಿಷ ಕ್ಲೋಸ್ ಮಾಡೋಣ ಇದನ್ನ. ನೋಡಿ, ಸಾಂಬಾರು ರೆಡಿಯಾಗಿದೆ. ತುಂಬ ತಿರುಗಿಸ್ಬಾರ್ದು ಇದನ್ನ, ಹಾಗಾಗೆ ತಗೋಬೇಕು. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆಂದಾಗಿದೆ ಅಂತ. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋ ಬರ್ತೀನಿ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಸಾಂಬಾರು ರಾಗಿ ಮುದ್ದೆ ಸೂಪರ್ ಕಾಂಬಿನೇಷನ್, ಮಂಡ್ಯ ಸ್ಟೈಲ್ ಮೊಟ್ಟೆ ಸಾಂಬಾರ್. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, thank you so much. Bye bye. ಮುಂದಿನ ವಿಡಿಯೋ ಸಿಗ್ತೀನಿ. Thank you.